ಕುಸ್ತಿಪಟು ವಿನೇಶ್ ಫೋಗಟ್ ಅನರ್ಹತೆ ವಿಚಾರ, ವಿನೇಶ್ ಫೋಗಟ್ ಪದಕ ಭವಿಷ್ಯ ಇಂದು ನಿರ್ಧಾರವಾಗಲಿದೆ. ಇಂದು ತೀರ್ಪು ಪ್ರಕಟ ಮಾಡಲಿದೆ ಸಿಎಎಸ್. ಕುಸ್ತಿಪಟು ವಿನೇಶ್ ಫೋಗಟ್ ಅವರ ಪದಕ ಭವಿಷ್ಯ ಇಂದು ನಿರ್ಧಾರ ಆಗಲಿದೆ. ಇಂದು ತೀರ್ಪು ಪ್ರಕಟ ಮಾಡಲಿದೆ C A S. Court of Arbitration for Sports Olympic ಸಂಸ್ಥೆ ವಿರುದ್ಧ ಫೋಗಟ್ ಮೇಲ್ಮನವಿ ಸಲ್ಲಿಸಿದರು. ಬೆಳ್ಳಿ ಪದಕ ನೀಡುವಂತೆ ಮನವಿ ಸಲ್ಲಿಸಿದ್ದ ವಿನೇಶ್, ಕ್ರೀಡಾ ವ್ಯಾಜ್ಯ ಪರಿಹರಿಸುವಂತಹ ಸ್ವತಂತ್ರ ಸಂಸ್ಥೆ ಸಿಎಎಸ್. ಫೋಗಟ್ ಪರ ವಾದ ಮಂಡಿಸಲಿದ್ದಾರೆ ನಾಲ್ವರು ವಕೀಲರು. ಕ್ರೀಡಾ ವ್ಯಾಜ್ಯವನ್ನ ಪರಿಹರಿಸುವಂತಹ ಸ್ವತಂತ್ರ ಸಂಸ್ಥೆ ಸಿಎಎಸ್. ಕುಸ್ತಿಪಟು ವಿನೇಶ್ ಫೋಗಟ್ ಅವರ ಅನರ್ಹತೆ ವಿಚಾರವಾಗಿ ಅವರು ಬೆಳ್ಳಿ ಪದಕಕ್ಕೆ ಈಗ ಮನವಿಯನ್ನು ಸಲ್ಲಿಸಿದರು. ಸೊ ಇದರ ಒಂದು ಭವಿಷ್ಯ ಇವತ್ತು ನಿರ್ಧಾರ ಆಗಲಿದೆ. ಇವತ್ತು ಸಿಎಎಸ್ನಿಂದ ತೀರ್ಪು ಪ್ರಕಟ ಆಗಲಿದೆ. Court of Arbitration for Sports Olympic ಸಂಸ್ಥೆ ವಿರುದ್ಧ ಫೋಗಟ್ ಮೇಲ್ಮನವಿಯನ್ನು ಇಲ್ಲಿ ಸಲ್ಲಿಸಿದ್ರು ಈ ಕೋರ್ಟ್ನಲ್ಲಿ. ಸೊ ಬೆಳ್ಳಿ ಪದಕ ನೀಡುವಂತೆ ಮನವಿ ಸಲ್ಲಿಸಿದ್ದಾರೆ ವಿನೇಶ್. ಸೊ ಕ್ರೀಡಾ ವ್ಯಾಜ್ಯಗಳನ್ನು ಏನೇನು ವ್ಯಾಜ್ಯ ಇದೆ ಅದೆಲ್ಲವನ್ನು ಕೂಡ ಸ್ವತಂತ್ರ ಸಂಸ್ಥೆ ಸಿ ಎಸ್ ಪರಿಹಾರ ಮಾಡುತ್ತೆ. ಸೊ ಫೋಗಟ್ ಪರ ವಾದ ಮಂಡಿಸಲಿದ್ದಾರೆ ನಾಲ್ವರು ವಕೀಲರು. ಸೊ ನಿನ್ನೆ ಅನರ್ಹ ಅಂತ, ಡಿಸ್ಕ್ವಾಲಿಫೈಡ್ ಅಂತ ಒಲಿಂಪಿಕ್ ಸಂಸ್ಥೆ ಏನಿದೆ ಅದು ಪ್ರಕಟ ಮಾಡಿತ್ತು ತೂಕದಲ್ಲಿ ಹೆಚ್ಚಾಗಿರುವಂಥ ಕಾರಣಕ್ಕೆ. ಈಗ ಸಿ ಎಸ್ ಮೊರೆ ಹೋಗಿ ಬೆಳ್ಳಿ ಪದಕಕ್ಕಾದರೂ ಕೂಡ ಅವಕಾಶವನ್ನು ಕೊಡಬೇಕು ವಿನೇಶ್ ಫೋಗಟ್. ಕೆಲವೇ ಹೊತ್ತಿನಲ್ಲಿ ಸಿ ಎಸ್ನಲ್ಲಿರುವಂಥ ವಿನೇಶ್ ಫೋಗಟ್ ಅವರ ಅರ್ಜಿ ವಿಚಾರಣೆ ಆಗಲಿದೆ.